ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ನಮ್ಮೊಳಗೆ ಹೊರಗಿನಿಂದ ಹೋಗುವುದೆಲ್ಲ ಆಹಾರವೇ ಆಗಿರುತ್ತದೆ. ನಮ್ಮ ಕಣ್ಣುಗಳಿಂದ, ನಮ್ಮ ಕಿವಿಗಳಿಂದ, ನಮ್ಮ ಜ್ಞಾನೇಂದ್ರಿಯಗಳಿಂದ ನಮ್ಮ ಶರೀರದೊಳಗೆ ಯಾವ ಯಾವ ವಸ್ತುಗಳು, ವಿಷಯಗಳು ಹೋಗುತ್ತದೆ ಅವೆಲ್ಲವೂ ಕೂಡ ಆಹಾರವೇ ಆಗಿರುತ್ತದೆ. ಮುಖ್ಯವಾಗಿ ನಾವು ನಮ್ಮ ಶರೀರ ಮತ್ತು ಮನಸ್ಸು, ಆತ್ಮಗಳನ್ನು ಪೋಷಣೆಯನ್ನು ಮಾಡಬೇಕಾಗುತ್ತದೆ. ಅದಕ್ಕಾಗಿ ಆಹಾರವು ಬೇಕೇ ಬೇಕು. ಆಹಾರವಿಲ್ಲದಿದ್ದರೆ ಶರೀರ ಖಂಡಿತವಾಗಿಯೂ ಕೂಡ ನಾಶವಾಗುತ್ತದೆ. ನಮ್ಮ ಶರೀರದ ಪೋಷಣೆ, ಬೆಳವಣಿಗೆಗೆ ಮತ್ತು ರಕ್ಷಣೆಯಾಗಿಯೂ ಕೂಡ ಇರುತ್ತದೆ. ಆಲೋಚನೆಗಳು, ಆಸೆಗಳು, ಇಚ್ಛೆಗಳು, ಅಸೂಯೆ, ನೋವು, ನವಿಲು, ನಲಿವು, ನೆನಪುಗಳು ಇಂತಹ ಸಾವಿರಾರು ಸಂಗತಿಯನ್ನು ಮನಸ್ಸು ಹೊಂದಿರುತ್ತದೆ. ಇದು ಕೂಡ ಒಂದು ರೀತಿಯಾಗಿ ಆಹಾರವೇ ಅನಿಸಿಕೊಳ್ಳುತ್ತದೆ. ಪೋಷಕ ಆಲೋಚನೆಗಳು ಬಂದಂತಹ ಸಂದರ್ಭದಲ್ಲಿ ನಮ್ಮ ಎದೆಯು ವಿಸ್ತಾರವಾಗುತ್ತದೆ, ಉತ್ಸಾಹಗಳು ಹೆಚ್ಚಾಗುತ್ತದೆ. ಅದರಿಂದ ಆಹಾರವನ್ನು ಚೆನ್ನಾಗಿ ನಾವು ತಿನ್ನುವುದರಿಂದ ನಮ್ಮಲ್ಲಿ ವಿಶೇಷವಾದಂತಹ ಒಂದು ಶಕ್ತಿ ಉದ್ಭವವಾಗುತ್ತದೆ. ಅದರಿಂದ ನಮ್ಮ ದೇಹದ ಮೇಲೆ ವಿಶ್ವಾಸ, ನಂಬಿಕೆಗಳು ಉಂಟಾಗುತ್ತವೆ. ಶಕ್ತಿಯುತ ಆಲೋಚನೆಗಳು ಬಂದಂತಹ ಸಂದರ್ಭದಲ್ಲಿ ನಮಗೆ ಧೈರ್ಯ, ಶಕ್ತಿಯನ್ನು ಕೊಡುತ್ತದೆ. ಉದಾಹರಣೆಗೆ, ಯಾವುದೋ ಒಂದು ಕಹಿ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ನಮ್ಮ ಜೀವನವೇ ಬೇಡ ಅಂತ ಹೇಳಿ ನಾವು ಕುಳಿತುಕೊಂಡಿರುತ್ತೇವೆ. ಆ ಸಂದರ್ಭದಲ್ಲಿ ಧೈರ್ಯವಾಗಿ ಮುನ್ನುಗ್ಗು ಅಂತೇಳಿ ನಿಮಗೆ ಪ್ರಚೋದನೆಯನ್ನು ಮಾಡುವುದೇ ಮನಸ್ಸು ಮತ್ತು ಬುದ್ಧಿ. ಆ ಮನಸ್ಸು ಮತ್ತು ಬುದ್ಧಿ ಪ್ರಚೋದನೆಯನ್ನು ಮಾಡಬೇಕು ಅಂದರೆ ನಮಗೆ ಆಹಾರವು ಅತ್ಯವಶ್ಯಕ. ನಮ್ಮ ಬಗ್ಗೆ ಯಾರಾದರೂ ಕೂಡ ಕೆಟ್ಟದಾಗಿ ಮಾತನಾಡಿದರೆ, ತಪ್ಪು ಅಭಿಪ್ರಾಯಗಳನ್ನು ವ್ಯಕ್ತವನ್ನು ಪಡಿಸಿದರೆ ನಮ್ಮಿಂದ ಏನನ್ನು ಕಸಿದುಕೊಂಡಂತೆ ಭಾಸವಾಗುತ್ತದೆ. ತಕ್ಷಣ ನೀವು ಅಶಕ್ತರಾಗುತ್ತೀರ. ಗಮನಿಸಿ, ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಹೋಗುತ್ತದೆ ನಿಮಗೆ ಅರಿಯೇ ಇರ ಅರಿವೇ ಇರುವುದಿಲ್ಲ. ನಮಗೆ ಬೇಕೋ ಬೇಡವೋ ಸಿಕ್ಕಿದ್ದನ್ನೆಲ್ಲವ ಓದುವುದು, ಕಂಡಿದ್ದೆಲ್ಲವನ್ನು ಕೂಡ ನೋಡುವುದು, ಕಂಡಿದ್ದೆಲ್ಲವನ್ನು ಕೂಡ ತಿನ್ನುವುದು, ಇವೆಲ್ಲವೂ ಕೂಡ ಒಂದು ರೀತಿಯಾಗಿ ಆಹಾರ ಆಸೆಯೇ ಆಗಿರುತ್ತದೆ. ನಮ್ಮ ತಲೆಯಲ್ಲಿ ಎಷ್ಟೋ ಕೆಟ್ಟ ವಿಚಾರಗಳು ಸದಾಕಾಲ ಹೋಗ್ತಾ ಇರುತ್ತೆ. ಅವೆಲ್ಲವೂ ಕೂಡ ನಮ್ಮ ದೇಹದಲ್ಲಿ ಕಸವಾಗಿ ಪರಿಣಮಿಸುತ್ತದೆ. ಇಂತಹ ಪರಿಸ್ಥಿತಿಗಳಿಂದ ನಾವು ಸದಾಕಾಲ ದೂರವಾಗಿ ಇರಬೇಕು. ನಮ್ಮ ಬೆಳವಣಿಗೆಗೆ ಸಹಾಯವನ್ನು ಮಾಡತಕ್ಕಂಥ ಆಹಾರಗಳನ್ನು ನಾವು ಸದಾಕಾಲ ಸೇವನೆಯನ್ನು ಮಾಡ್ತಲೇ ಇರಬೇಕು. ಇದರಿಂದ ನಮ್ಮ ಮನಸ್ಸು ಹಿಡಿತದಲ್ಲಿ ಇರುತ್ತದೆ. ನಮ್ಮ ಮನಸ್ಸು ನಾವು ಹೇಳಿದಂಗೆ ಕೇಳುತ್ತದೆ. ಈ ರೀತಿಯಾಗಿ ಇಲ್ಲದೆ ಹೋದರೆ ನಮ್ಮ ಮನಸ್ಸೇ ನಮಗೆ ಶತ್ರುವಾಗುತ್ತದೆ. ಆದುದರಿಂದ ಸದಾಕಾಲ ನಾವೆಲ್ಲರೂ ಕೂಡ ಕಡಿಮೆ ಮಾತಾಡಬೇಕು.
ಅವಶ್ಯಕತೆ ಇರುವಾಗ ಮಾತ್ರ ನಾವು ಶಕ್ತಿಶಾಲಿಯಾದಂತಹ ಮಾತುಗಳನ್ನು ಮಾತ್ರ ಕೇಳಬೇಕು. ನಾವು ಮಾತನ್ನು ಕಡಿಮೆಯನ್ನು ಮಾಡಿದಲ್ಲಿ ಕ್ರಮೇಣ ನಿಮ್ಮಲ್ಲಿ ಒಂದು ಬದಲಾವಣೆ ಉಂಟಾಗುತ್ತದೆ. ಕ್ರಮೇಣ ನಮ್ಮಲ್ಲಿ ಸ್ವಚ್ಛತೆ, ಪವಿತ್ರ ಭಾವಗಳು ಉಂಟಾಗುತ್ತದೆ. ಈ ಭೂಮಿಯಲ್ಲಿ ಧ್ಯಾನವು ತಾನಾಗಿಯೇ ಹುಟ್ಟುಕೊಳ್ಳುತ್ತದೆ. ಆ ಧ್ಯಾನವು ಸಂಪೂರ್ಣವಾಗಿ ಅರಳುತ್ತದೆ. ಆದ್ದರಿಂದ ನಾವು ಶರೀರಕ್ಕೆ ಕಂಡ ಕಂಡ ಆಹಾರವನ್ನು ಸೇವಿಸಬಾರದು. ಯಾವ ಆಹಾರವನ್ನು ಸೇವಿಸುವುದರಿಂದ ಹಸಿವು ನೀಗುವ ಬದಲು ನಮಗೆ ಹೊಟ್ಟೆ ಉರಿ ಉಂಟಾಗುತ್ತದೆ. ಅದಕ್ಕೋಸ್ಕರ ನಾವು ತಿಂತಕ್ಕಂಥ ಆಹಾರದಲ್ಲಿ ಯಾವುದು ಒಳ್ಳೆಯದು ಕೆಟ್ಟದು ಅನ್ನುವುದು ನಮಗೆ ಸದಾಕಾಲ ಗೊತ್ತಾಗ್ತಾ ಇರುತ್ತೆ. ಆದರೂ ಕೂಡ ನಾಲಿಗೆಯ ಚಪಲಕ್ಕೋಸ್ಕರ ನಾವು ಆಹಾರವನ್ನು ಸೇವಿಸಿ ಅನಾರೋಗ್ಯವನ್ನು ತಂದುಕೊಳ್ಳುತ್ತೇವೆ. ಅಂತಹ ಕೆಟ್ಟ ಆಹಾರದಿಂದ ನಮಗೆ ಅಶಾಂತಿ, ನೆಮ್ಮದಿಗಳು ಮತ್ತು ಅಸಮಾಧಾನಗಳು ಉಂಟಾಗುತ್ತದೆ. ಅದಕ್ಕೋಸ್ಕರ ಇಂತಹ ಆಹಾರದಿಂದ ನಾವು ಸದಾಕಾಲ ದೂರವಾಗಿರಬೇಕು. ಒಟ್ಟಿನಲ್ಲಿ ಶರೀರಕ್ಕೆ ಪೋಷಣೆ, ರಕ್ಷಣೆ, ಬಲ, ಚೈತನ್ಯ ಮತ್ತು ಮನಸ್ಸಿಗೆ ಶಾಂತಿ, ನೆಮ್ಮದಿ, ಉತ್ಸಾಹ ನೀಡ್ತಕ್ಕಂಥ ಆಹಾರವನ್ನು ಸದಾಕಾಲ ನಾವು ಸೇವನೆಯನ್ನು ಮಾಡಲೇಬೇಕು. ಈ ಹೇಳಿದಂತಹ ಎಲ್ಲ ವಿಚಾರಗಳು ಅಂದರೆ ಬಲ, ಚೈತನ್ಯ, ಮನಸ್ಸಿಗೆ ಶಾಂತಿ, ನೆಮ್ಮದಿ ಕೊಡ್ತಕ್ಕಂಥ ಆಹಾರ ಪದಾರ್ಥಗಳು ಯಾವುದು ಅನ್ನುವುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೇವೆ. ಆದ್ದರಿಂದ ದಯಮಾಡಿ ಎಲ್ಲರೂ ಕೂಡ ಶುದ್ಧ ಆಹಾರವನ್ನು ಸೇವಿಸೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.